ಹಲೋ My Guna Gaana, ನಾನು ವೀಣಾ ಕಾರಂತ ತೀರ್ಥಹಳ್ಳಿಯಿಂದ. ನಾನೀಗ ಸಕ್ಕರೆ ಬೈಲಿ ಬಂದಿದ್ದೀನಿ. ಇದು ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಆ, ನೋಡಿ ಇಲ್ಲಿ ಆನೆಗಳನ್ನೆಲ್ಲ ಸ್ನಾನ ಮಾಡಿಸ್ತಾ ಇದ್ದಾರೆ. ಯಾವ ತರ ಅಂತ ನೋಡಿ. ಆನೆಗಳಿಗೆಲ್ಲ ಇಲ್ಲಿ ಸ್ನಾನ ಆಗತ್ತೆ, ಆಮೇಲೆ ಸವಾರಿ ಆಗತ್ತೆ ಅಂತ. ಈ ಸುತ್ತಮುತ್ತ ಎಲ್ಲ ಕಡೆನೂ ಆ ಜನ ಎಷ್ಟು ಬಂದಿದ್ದಾರೆ ನೋಡಿ, ಎಲ್ಲರೂ ಸ್ನಾನ ಮಾಡಿಸ್ತಾ ಇದ್ದಾರೆ. ನಾವು ಹೋಗ್ತೀವಿ ಸ್ನಾನ ಮಾಡಿಸೋದಕ್ಕೆ ಈಗ. ಇಲ್ಲಿ ನೋಡಿ, ಇಲ್ಲೆಲ್ಲ ಎಷ್ಟು ಚಂದ ಸ್ನಾನ ಮಾಡಿಸ್ತಾ ಇದ್ದಾರೆ ನೋಡಿ. ಆನೆಗಳು ಯಾವ ತರ ಖುಷಿ ಪಟ್ಕೊಂಡು ಸ್ನಾನ ಮಾಡ್ತಾ ಇದ್ದಾವೆ ನೋಡಿ. ಇದೆ ನೋಡಿ, ಇದೆ ಎಲ್ಲ ಸ್ನಾನ ಮಾಡಿಸ್ತಾ ಇದ್ದಾರೆ ಆನೆಗಳಿಗೆ. ಕಾಣ್ತಾ ಇರ್ಬೋದು, ಆನೆಗಳಿಗೆ ಸ್ನಾನ ಆಗ್ತಾ ಇದೆ. ಸುತ್ತು ಇದಾವೆ ಇಲ್ಲ. ಮತ್ತೆ ಇಲ್ಲಿ ಬೋಟಿಂಗ್ ಇದೆ. ಅಲ್ಲಿ ಎಕ್ಸ್ಟ್ರಾ, ಅದು ಎಕ್ಸ್ಟ್ರಾ ಪೇ ಮಾಡಿ ಟಿಕೆಟ್ ತಗೊಂಡು ಬೋಟಿಂಗ್ ಬೇಕಾದ್ರೆ ಹೋಗ್ಬೇಕು. ಎಲ್ಲ ಕಡೆ ಹೋಗುತ್ತೆ ಅದು. ಆಮೇಲೆ ನಾವು ಹೋಗ್ತೀವಿ. ಮತ್ತೆ ಆನೆ ಸ್ನಾನ ಇಲ್ಲಿ ನೋಡಿ, ಎಲ್ಲ ಈಗ ಸ್ನಾನ ಮಾಡಿಸ್ತಾ ಇದ್ದಾರೆ. ನಾವು ಸ್ನಾನ ಮಾಡ್ದಂಗೆ ಆನೆಗೂ ಹೊಳೆಯಲ್ಲಿ ಮಲ್ಸ್ಕೊಂಡು ಸ್ನಾನ ಮಾಡಿಸ್ತಾ ಇದ್ದಾರೆ ನೋಡಿ ಯಾವ ತರ ಅಂತೇಳಿ. ಅಲ್ಲಿ ನೋಡಿ ಎಷ್ಟಿದೆ ಅಂತ. ಇವ್ರದೆಲ್ಲ ಹೆಸರೆಲ್ಲ ಕೇಳ್ಬೇಕು ನಾನು. ಕಾಣ್ತಾ ಇರ್ಬೋದು ಎಲ್ಲ ಹೊಳೆ ಒಳಗೆ.
ಆರಕ್ಕೆ ಕಳಿಸ್ತಾರೆ, ಪಾರ್ಕಿಂಗ್ ಮಾಡ್ತಾರೆ.
ಅಲ್ಲಿ ನೋಡಿ
ಬನ್ನಿ ಬನ್ನಿ ಬಾ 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 ಮಾಮನ್ ಜೊತೆ ಬಾ.
ಕಾಣ್ತಾ ಇರ್ಬೋದು ಇದೆ ಎಷ್ಟು ಸುತ್ತಮುತ್ತ ಎಲ್ಲ ಆನೆಗಳು.
ಹಾ, ಬಾ.
ಸಕ್ಕರೆ ಬೈಲು ಆನೆ ಬಿಡಾರ. ಹ್ಮ್ ಎಷ್ಟು ಆನೆ ಇದಾವೆ ನೋಡಿ, ಉದ್ದಕ್ಕೂ ಆನೆಗಳನ್ನು ಮಲ್ಸ್ಕೊಂಡು ಸ್ನಾನ ಮಾಡ್ತಾ ಇದ್ದಾರೆ.
ಇದು ಅರ್ಜುನ ಅಂತ ಸರ್. ಇದು ಸಕಲೇಶ್ಪುರ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಲಿ ಕ್ಯಾಪ್ಚರ್ ಆಗಿದೆ. ಹಾ, ಅರ್ಜುನ. ನಮ್ಮಲ್ಲಿ ಮಿನಿ ಅರ್ಜುನ ಇದ್ದಾನಪ್ಪ. ಹಾ, ಇಲ್ಲೇ ಇರ್ಲಿ ಬಿಡಿ.
ನೋಡ್ತಾ ಇದ್ದೀರಲ್ವಾ ನೋಡಿ, ಇಲ್ಲಿ ಸ್ನಾನ ಈಗ, ಆಮೇಲೆ ಸವಾರಿ ಇರತ್ತೆ, ಅದು ವಿಡಿಯೋ ಮಾಡಾಕ್ತೀನಿ. ಈಗ ಸ್ನಾನ ಮಾಡ್ತಾ ಇದ್ದಾರೆ ಎಲ್ಲದಕ್ಕೂ ನೋಡಿ. ಇದು ಅರ್ಜುನ ಅಂತ ಇದ್ರ ಹೆಸರು, ಮಿನಿ ಅರ್ಜುನ. ಇಲ್ಲಿರೋದು ಸಕ್ಕರೆ ಬೈಲಲ್ಲಿ ಇರೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈಗೆಲ್ಲ ಆನೆಗಳದ್ದು ಹೆಸರನ್ನು ಕೇಳ್ಕೊಂಡು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ಏನೇನು ಹೆಸರು ಅಂತ. ನೋಡಿ, ಇಲ್ಲೊಂದು ಆನೆಗೆ ಸ್ನಾನ ಮಾಡಿಸ್ಕೊಂಡು ಹೊರಟು ಹೋಯ್ತು ನೋಡಿ. ಇದೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ. ಅದ್ರ ಮುಖದಲ್ಲಿ ನೋಡಿ ಹೇಗಿದೆ ಅಂತ. ಹಣ್ಣುಂಡ ಆನೆ ಇದು ನೋಡಿ, ಬಣ್ಣ ಹೇಗಿದೆ ನೋಡಿ, ಅದ್ರ ಬಣ್ಣ ಇದೆ ಎಷ್ಟು ಚೆನ್ನಾಗಿದೆ, ಸೂಪರ್ ಇದೆ ನೋಡಿ ಆನೆ. ಎಷ್ಟು ಕಾಣ್ತಾ ಇರ್ಬೋದು ನಿಮ್ಗೆ ಇದ್ರ ಬಣ್ಣ ನೋಡಿ. ಕಿವಿ ಎಲ್ಲ ತುದಿ ತುದಿ ಒಂಥರ, ಈ ಕಡೆ ಒಂಥರ ಸಖತ್ತಾಗಿದೆ. ಇವೆಲ್ಲ ಈಗ ಸವಾರಿಗೆ ಹೋಗ್ತವೆ ಸ್ನಾನ ಮಾಡ್ಕೊಂಡು. ಹಾ ಇದೆ ಎಷ್ಟು ಚೆನ್ನಾಗಿದ್ದಾರೆ ನೋಡಿ, ಎಲ್ಲ ಸ್ನಾನ ಮಾಡ್ತಾ ಇದ್ದಾರೆ
ನೆಕ್ಸ್ಟ್ ಅವಳು ಇದಾಗ್ತಾಳೆ.
ನೋಡಿ. ಕಾಣ್ತಾ ಇರ್ಬೋದು ಸುತ್ತಮುತ್ತ ಆನೆಗಳು. ಇಲ್ಲಿ ನೋಡಿ, ಎಲ್ಲ ಸ್ನಾನ ಮಾಡಿಸ್ತಾ ಇದ್ದಾರೆ.